2023ರ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಪಕ್ಷ 136 ಸ್ಥಾನಗಳನ್ನ ಗೆದ್ದು ಅಭೂತಪೂರ್ವ ಸಾಧನೆ ಮಾಡಿತ್ತು. ಇಂತಹ ಒಂದು ಸಾಧನೆಗೆ ಬಹುಮುಖ್ಯ ಕಾರಣವಾಗಿದ್ದು ಬೇರೇನೂ ಅಲ್ಲ, ಪಂಚ ಗ್ಯಾರಂಟಿಗಳ ಪಾಶುಪತಾಸ್ತ್ರ. 2024ರ ಲೋಕಸಭಾ ಸಮರದಲ್ಲೂ 9 ಸ್ಥಾನಗಳನ್ನ ಗೆಲ್ಲೋದಕ್ಕೆ ಕಾರಣವಾಗಿದ್ದು ಇದೇ ಗ್ಯಾರಂಟಿ. ಇವತ್ತು ರಾಜ್ಯದಲ್ಲಿ ಬಹುಪಾಲು ಮಹಿಳೆಯರು ಸರ್ಕಾರಿ ಬಸ್ನಲ್ಲಿ ಫ್ರೀ ಆಗಿ ಓಡಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೂ ಕಾರಣ ಇದೇ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳು. ಇನ್ನು ಪ್ರತಿ ತಿಂಗಳು 2000 ರೂಪಾಯಿ ಗೃಹಲಕ್ಷ್ಮಿ ಹಣದ ರಾಜ್ಯದ ಮಹಿಳೆಯ ಅಕೌಂಟ್ಗೆ ಬೀಳ್ತಾ ಇರೋದಕ್ಕೆ ಕಾರಣ ಗ್ಯಾರಂಟಿ. ಪ್ರತಿ ಕುಟುಂಬಕ್ಕೆ 200 ಯೂನಿಟ್ ವಿದ್ಯುತ್ ಫ್ರೀಯಾಗಿ ಸಿಗ್ತಿರೋದಕ್ಕೂ ಕಾರಣ ಗ್ಯಾರಂಟಿ. ಅನ್ನಭಾಗ್ಯದ ಅಕ್ಕಿ ಹಾಗೂ ಹಣ ಹಿಂದಿರೋದು ಗ್ಯಾರಂಟಿನೇ. ಹೀಗೆ ಈ 5 ಗ್ಯಾರಂಟಿಗಳೇ ಸಿದ್ದರಾಮಯ್ಯ ಸರ್ಕಾರದ ಜನಪ್ರಿಯತೆಯ ವಾರಂಟಿಯೂ ಆಗಿದೆ. ಬಟ್ ಅಂತಹ ಗ್ಯಾರಂಟಿಗಳೇ ಇದೀಗ ಬಹುಪಾಲು ಗ್ಯಾರಂಟಿ ಫಲಾನುಭವಿಗಳನ್ನ ಆತಂಕಕ್ಕೆ ದೂಡಿದೆ ಅಂದ್ರೆ ತಪ್ಪಿಲ್ಲ. ಯಾಕಂದ್ರೆ ಇನ್ನು ಮುಂದೆ ಗ್ಯಾರಂಟಿಗಳಿಗೆ ಬ್ರೇಕ್ ಬೀಳುತ್ತಾ, ಗ್ಯಾರಂಟಿಗಳು ಮುಂದುವರಿತವಾ, ಇಂಥದ್ದೊಂದು ಡೌಟ್ ಎದ್ದಿದೆ. ಕಾರಣ ಖುದ್ದು ಸಿದ್ದು ಸಂಪುಟ ಸದಸ್ಯರ ನಡುವಿನ ಚರ್ಚೆ. ಹೌದು, ಹಾಗಾದ್ರೆ ಬನ್ನಿ ಯಾವ ಸಚಿವರು ಏನ್ ಹೇಳಿದ್ದಾರೆ ಎನ್ನುವುದನ್ನ ಈಗ ನಾವು ನೋಡೋಣ. ಹೌದು, 5 ಗ್ಯಾರಂಟಿಗಳು ಇನ್ಮುಂದೆ ಇರುತ್ತಾವಾ ಇರಲ್ವಾ ಅನ್ನೋ ಗೊಂದಲಕ್ಕೆ ಕಾರಣ ಡೆಲ್ಲಿಗೆ ತಲುಪಿರುವ ಸಂದೇಶ ಎನ್ನಲಾಗುತ್ತಿದೆ. ಇದೇ ಆಗಸ್ಟ್ 13ನೇ ತಾರೀಕು ಕೆಪಿಸಿಸಿ ಅಧ್ಯಕ್ಷ ಹಾಗೂ ಡಿಸಿಎಂ ಡಿಕೆಶಿ ಡೆಲ್ಲಿಯಲ್ಲಿ ಕಾಣಿಸಿಕೊಂಡ್ರು. ಅವರೊಂದಿಗೆ ಸಚಿವ ಕೆಎಚ್ ಮುನಿಯಪ್ಪ ಕೂಡ ಹಾಜರಿದ್ದರು. ಹೈಕಮಾಂಡ್ ಆಹ್ವಾನದ ಮೇರೆಗೆ ಪಿಸಿಸಿ ಅಧ್ಯಕ್ಷರು ಹಾಗೂ ಎಐಸಿಸಿ ಉಸ್ತುವಾರಿ ಕಾರ್ಯದರ್ಶಿಗಳ ಸಭೆಯಲ್ಲಿ ಭಾಗವಹಿಸಿದ್ರು. ಇಂತಹದ್ದೊಂದು ಸಭೆಯಲ್ಲಿ ಗ್ಯಾರಂಟಿಗಳ ವಿಚಾರದ ಗೊಂದಲವೊಂದನ್ನ ಹೈಕಮಾಂಡ್ ಗಮನಕ್ಕೆ ತರಲಾಗಿದೆ ಎಂದು ಹೇಳಲಾಗುತ್ತಿದೆ. ಇದಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಹಾಗೂ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಮ್ಮುಖದಲ್ಲಿ 5 ಗ್ಯಾರಂಟಿ ಗೊಂದಲಗಳ ವಿಚಾರವನ್ನು ಗಮನಕ್ಕೆ ತರಲಾಯಿತು. ಇದೇ ವಿಚಾರಕ್ಕೆ ಖುದ್ದು ಸಿದ್ದು ಸಂಪುಟ ಸದಸ್ಯ ಕೆಎಚ್ ಮುನಿಯಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ. ಎಲ್ಲವೂ ಸುಳ್ಳು, ನಾವು ಗ್ಯಾರಂಟಿಗಳನ್ನ ನಿಲ್ಲಿಸುವುದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇತ್ತ ದುರುಪಯೋಗ ಆಗ್ತಿರೋ ಕಡೆಗಳಲ್ಲಿ ಗಮನ ಕೊಡ್ತೀವಿ, ಪರಿಶೀಲನೆ ಮಾಡ್ತೀವಿ ಅನ್ನೋ ಮೂಲಕ ಡಿಸಿಎಂ ಡಿಕೆಶಿ ಕೂಡ ಪರಿಷ್ಕರಣೆಯ ಸುಳಿವು ನೀಡುತ್ತಿದ್ದಾರೆ. ಆದ್ರೆ ಪಕ್ಷದ ಒಳಗೆ ಒಂದಷ್ಟು ನಾಯಕರು ಚಕಾರ ಎತ್ತುತ್ತಿದ್ದಾರೆ ಅನ್ನೋ ಸಂಗತಿಯನ್ನ ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬಿಚ್ಚಿಟ್ರು. ಈಗಾಗಲೇ ಯೋಜನೆಗೆ ಹಣ ಇಟ್ಟಾಗಿದೆ, ಬದಲಾವಣೆ ಮಾಡೋದಿಲ್ಲ, ಜೊತೆಗೆ ಪಕ್ಷದ ಸಭೆಯಲ್ಲಿಯೂ ಚರ್ಚೆ ಆಗಿಲ್ಲ ಅನ್ನೋ ಮಾತನ್ನ ಪರಮೇಶ್ವರ್ ಹೇಳ್ತಿದ್ದಾರೆ. ಆದ್ರೆ ಗ್ಯಾರಂಟಿ ಮುಂದುವರಿಬೇಕಾ ಬೇಡವಾ ಅನ್ನೋ ಚರ್ಚೆ ಶುರುವಾಗಿದ್ದೇ ಪಕ್ಷದೊಳಗೆ ಅನ್ನೋ ಮಾತಿತ್ತು. ಒಂದಷ್ಟು ಶಾಸಕ ಸಚಿವರೇ ಗ್ಯಾರಂಟಿಗಳ ಬಗ್ಗೆ ಗೊಂದಲದ ಮನಸ್ಥಿತಿ ಹೊಂದಿದ್ದಾರೆ ಎನ್ನಲಾಗುತ್ತಿತ್ತು. ಆದ್ರೀಗ ಗ್ಯಾರಂಟಿ ವಿಚಾರಕ್ಕೆ ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟನೆ ನೀಡುವ ಸಂದರ್ಭದಲ್ಲಿ ಪಕ್ಷದೊಳಗಿನ ಕೆಲವರ ಅಭಿಪ್ರಾಯದ ಬಗ್ಗೆ ತಿಳಿಸಿದ್ರು. ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಬಗ್ಗೆ ಚರ್ಚೆಗಳಾಗುತ್ತಿರುವುದು ನಿಜ. ಶಾಸಕರು, ಕಾರ್ಯಕರ್ತರು ಸಾರ್ವಜನಿಕವಾಗಿ ಅಲ್ಲಲ್ಲಿ ಮಾತಾಡಿರಬಹುದು. ಪಕ್ಷದ ವೇದಿಕೆಯಲ್ಲಿ ಸರ್ಕಾರದ ಹಂತದಲ್ಲಿಯೂ ಚರ್ಚೆಯಾಗಿಲ್ಲ. ಗ್ಯಾರಂಟಿ ಯೋಜನೆ ಪರಿಷ್ಕರಣೆ ಬಗ್ಗೆ ನನ್ನ ಅಭಿಪ್ರಾಯ ಒಂದೇ ಮುಖ್ಯವಾಗುವುದಿಲ್ಲ. ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳನ್ನು ನೀಡುತ್ತಾ ಹೋದರೆ ಗೊಂದಲ ಉಂಟಾಗುತ್ತೆ ಅಂತ ಸ್ಪಷ್ಟನೆ ಪಡಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಪರಿಷ್ಕರಣೆಗೊಳ್ಳುವುದು ಉತ್ತಮ ಎನ್ನುವ ಅಭಿಪ್ರಾಯ ವ್ಯಕ್ತಪಡಿಸಿರುವ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮಹತ್ವದ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಗ್ಯಾರಂಟಿಗಳನ್ನು ನಿಲ್ಲಿಸಬೇಕು ಅಂತ ನಾವು ಹೇಳುತ್ತಲೇ ಇಲ್ಲ. ಆದ್ರೆ ಇಂಥ ಲಾಭ ಬಡವರಿಗಷ್ಟೇ ಸಿಗಬೇಕೇ ವಿನಃ ಬಡವರ ಹೆಸರಿನಲ್ಲಿ ಶ್ರೀಮಂತರ ಕೈ ಸೇರ್ತಿರೋ ಹಣಕ್ಕೆ ಬ್ರೇಕ್ ಹಾಕೋದು ಒಳ್ಳೆಯದು. ಇದರಿಂದಾಗಿ ಕನಿಷ್ಠ ಅಂದ್ರೂ 10,000 ಕೋಟಿ ಬೊಕ್ಕಸಕ್ಕೆ ಉಳಿತಾಯವಾಗಲಿದೆ ಎನ್ನುತ್ತಿದ್ದಾರೆ.
ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಗ್ಯಾರಂಟಿ ಯೋಜನೆಗಳು ಪರಿಷ್ಕರಣೆಗೊಳ್ಳುವುದು ಉತ್ತಮ ಅನ್ನುವ ಅಭಿಪ್ರಾಯ ವ್ಯಕ್ತಪಡಿಸಿರುವ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಗ್ಯಾರಂಟಿಗಳನ್ನು ನಿಲ್ಲಿಸಬೇಕು ಅಂತ ನಾವು ಹೇಳುತ್ತಲೇ ಇಲ್ಲ, ಆದ್ರೆ ಇಂಥ ಲಾಭ ಬಡವರಿಗಷ್ಟೇ ಸಿಗಬೇಕೇ ವಿನಃ ಬಡವರ ಹೆಸರಿನಲ್ಲಿ ಶ್ರೀಮಂತರ ಕೈ ಸೇರ್ತಿರೋ ಹಣಕ್ಕೆ ಬ್ರೇಕ್ ಹಾಕೋದು ಒಳ್ಳೆಯದು. ಇದರಿಂದಾಗಿ ಕನಿಷ್ಠ ಅಂದ್ರೂ 10,000 ಕೋಟಿ ಬೊಕ್ಕಸಕ್ಕೆ ಉಳಿತಾಯವಾಗಲಿದೆ ಎಂದದ್ದು ಗ್ಯಾರಂಟಿಗಳ ವ್ಯಾರಂಟಿ ಎಲ್ಲಿಯವರೆಗೆ ಅನ್ನೋದು ಮಾತ್ರ ಸ್ಪಷ್ಟವಾಗದೆ ಗೊಂದಲಗಳು ಮುಂದುವರೆದಿದ್ದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.